ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮಂಡ್ಯದ ಜನಪ್ರಿಯ ಸಂಸದರಾಗಿರುವಂತಹ ಸುಮಲತಾ ಮೇಡಮ್ ಅವರೇ ನಮ್ಮ ಕೋಲಾರದಲ್ಲಿ ಕ್ಲಾಕ್ ಟವರ್ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿದಂತಹ ಸಂಸದರಾಗಿರುವಂತಹ ಮುನಿಸ್ವಾಮಿ ಅವರೇ ಕೃಷ್ಣರಾಜ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರುವ ಶಾಸಕರಾಗಿರುವ ವಸಣ್ಣ ಅವರೇ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯ ನೇತಾರರು ಆಗಿರುವಂತಹ ವಿಶ್ವನಾಥ್ ಸಾಹೇಬ್ರೆ ವಿಧಾನ ಪರಿಷತ್ತಿನ ಮತ್ತೊಬ್ಬರು ಸದಸ್ಯರಾಗಿರುವಂತಹ ಸ್ಥಳೀಯ ನಾಯಕರು ಆಗಿರುವಂತಹ ಮಂಜೇಗೌಡ್ರೆ ಹುಣಸೂರಿನ ಜನಪ್ರಿಯ ಶಾಸಕರು ಯುವ ಆಗಿರುವಂತಹ ಜಿ ಡಿ ಹರೀಶ್ ಗೌಡ್ರೆ ತುರುವೇಕೆರೆಯ ಶಾಸಕರಾಗಿರುವಂತಹ ಎಂ ಟಿ ಕೃಷ್ಣಪ್ಪನವರೇ ವೇದಿಕೆ ಮೇಲೆ ಉಪಸ್ಥಿತರಿರುವ ಬಿಜೆಪಿಯ ಬಾವುಟವನ್ನು ಬೇಲೂರಿನಲ್ಲಿ ಹಾರಿಸಿರುವಂತಹ ಎಚ್ ಕೆ ಸುರೇಶ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಚಾಮರಾಜ ಕ್ಷೇತ್ರದ ಈ ಹಿಂದಿನ ಶಾಸಕರಾಗಿ ಒಳ್ಳೆಯ ಕೆಲಸವನ್ನು ಮಾಡಿರುವಂತಹ ನಾಗೇಂದ್ರಣ್ಣ ಅವರೇ ಹಾಗೂ ನಮ್ಮ ನ್ಯಾಷನಲ್ ಹೈವೇಯ ಆರ್ ಒ ಆಗಿರುವಂತಹ ಒ ಅವರೇ ಹಾಗೂ ನಮ್ಮ ಸ್ಥಳೀಯರು ಮತ್ತು ಚೀಫ್ ಇಂಜಿನಿಯರ್ ಕೂಡ ಆಗಿರುವಂತಹ ರಮೇಂದ್ರ ಅವರೇ ಹಾಗೂ ನರೇಂದ್ರ ಶರ್ಮ ಅವರೇ ಬ್ರಹ್ಮಾಂಕರ್ ಅವರೇ ಹಾಗೂ ಎಲ್ಲ ಅಧಿಕಾರಿಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಮೈಸೂರಿನ ಎಲ್ಲ ಬಂಧು ಬಾಂಧವರೇ ಮತ್ತು ನನ್ನ ಮಾಧ್ಯಮ ಮಿತ್ರರೇ ಬಹಳಷ್ಟು ಜನ ಈ ಮೈಸೂರು ಭಾಗದಲ್ಲಿ ಆಗಿರುವಂತಹ ಈ ರಸ್ತೆ ಅಭಿವೃದ್ಧಿ ಯೋಜನೆಗಳಿಗೆ ನನಗೆ ಬಹಳ ಜನ ನೀವು ಶ್ರೇಯಸ್ಸನ್ನು ಕೊಡ್ತಾ ಇರ್ತೀರಿ ಆದರೆ ಅದರ ನಿಜವಾದ ಶ್ರೇಯಸ್ಸು ಸಲ್ಲಬೇಕಾಗಿರೋದು ಒಂದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅದರ ನಂತರ ಸಲ್ಲಬೇಕಾಗಿರೋದು ನಮ್ಮ ಅತ್ಯಂತ ಜನಪ್ರಿಯ ಸಚಿವರಾಗಿರುವಂತ ನಿತಿನ್ ಗಡ್ಕರಿ ಸಾಹೇಬರಿಗೆ ಅದು ಒಂದು ರಸ್ತೆಯಲ್ಲಿ ಎಂಟು ಸಾವಿರ ಪ್ಯಾಸೆಂಜರ್ ಕಾರು ಯೂನಿಟ್ಗಳು ಹೋಗ್ತಾ ಇದೆ ಅಂದ್ರೆ ಕಾರು ಹೋಗ್ತಾ ಇದೆ ಅಂತಂದ್ರೆ ಅದು ಆಟೋಮೆಟಿಕ್ ಆಗಿ ಟೂ ಲೈನ್ ಹೈವೇಗೆ ಅದು ಕ್ವಾಲಿಫೈ ಆಗುತ್ತೆ ಅಬೌವ್ ಟೆನ್ ತೌಸಂಡ್ ಇತ್ತು ಅಂದ್ರೆ ಅದು ಫೋರ್ ಲೈನ್ ಕ್ವಾಲಿಫೈ ಆಗುತ್ತೆ ಅಬೌಟ್ ಟ್ವೆಂಟಿ ಫೈವ್ ತೌಸಂಡ್ ಇತ್ತು ಅಂತಂದ್ರೆ ಸಿಕ್ಸ್ ಲೈನ್ ಕ್ವಾಲಿಫೈ ಆಗುತ್ತೆ ಆದರೆ ಈ ರೀತಿ ಪ್ರಪೋಸಲ್ ಗಳನ್ನ ಕಳಿಸಿದಾಗ ಅದನ್ನು ಒಪ್ಕೊಂಡು ಡಿ ಪಿ ಆರ್ ಮಾಡಿ ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನ ಕನ್ಸ್ಟ್ರಕ್ಟ್ ಮಾಡುವಂಥದ್ದು ಬಹಳ ದೊಡ್ಡ ಕೆಲಸವಾಗುತ್ತೆ ಅದು ಭಾರತ್ ಮಾಲಾ ಪರಿಯೋಜನೆಯನ್ನ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೈದರಲ್ಲಿ ಜಾರಿ ತಂದು ಸಾವಿರಾರು ಕಿಲೋಮೀಟರ್ ರಸ್ತೆಯನ್ನು ಇಡೀ ದೇಶಾದ್ಯಂತ ನಿರ್ಮಾಣ ಮಾಡಿರುವಂತರು ಮೈಸೂರು ಮತ್ತು ಬೆಂಗಳೂರು ಹೈವೇಗೂ ಕೂಡ ಮೋದಿಜಿಯವರು ಇಲ್ಲಿ ಬಂದು ಘೋಷಣೆ ಮಾಡಿದ ನಂತರ ಅದರ ಗೆ ಬಂದು ಭೂಮಿ ಪೂಜೆಯನ್ನು ಮಾಡಿ ಇವತ್ತು ಅದು ನಿರ್ಮಾಣ ಆಗಿದ್ರೆ ಅದಕ್ಕೆ ದೊಡ್ಡ ಶ್ರೇಯಸ್ಸು ಸಲ್ಲಬೇಕಾಗಿರುವಂಥದ್ದು ನಮ್ಮ ನಿತಿನ್ ಗಡ್ಕರಿ ಸಾಹೇಬರಿಗೆ ಅವರಿಗೆ ಸಮಸ್ತ ಮೈಸೂರಿಗರ ಪರವಾಗಿ ನಾನು ಮತ್ತೊಮ್ಮೆ ನಾನು ಧನ್ಯವಾದವನ್ನು ಹೇಳ್ತೀನಿ ಹಾಗೆ ಇವತ್ತು ಮೈಸೂರು ರಿಂಗ್ ರೋಡು ಅದು ಇವತ್ತು ರಾಷ್ಟ್ರೀಯ ಹೆದ್ದಾರಿಯಾಗಿದ್ರೆ ರಿಂಗ್ ಗೆ ಇವತ್ತು ನಾವು ಡಾಂಬ್ರೀಕರಣವನ್ನು ಮಾಡಿದ್ರೆ ಅದಕ್ಕೂ ಕೂಡ ನಮ್ಮ ನಿತಿನ್ ಗಡ್ಕರಿ ಸಾಹೇಬರು ಕಾರಣರಾಗಿದ್ದಾರೆ ಇವತ್ತು ನರಸೀಪುರದಿಂದ ರಿಂಗ್ ರೋಡ್ ಹಾಗೂ ರಿಂಗ್ ರೋಡ್ ನಂತರ ನಂಜುರ್ಗೂಡು ಜಂಕ್ಷನ್ ಇಂದ ಕೇರಳ ಬಾರ್ಡ್ರೂ ಟೂ ಒನ್ ಟೂ ಹೈವೇ ಇರ್ಬೋದು ಸೆವೆನ್ ಸಿಕ್ಸ್ಟಿ ಸಿಕ್ಸ್ ಇರಬಹುದು ಎರಡಕ್ಕೂ ಕೂಡ ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಅನುದಾನ ಕೊಟ್ಟು ಅದರ ಡಾಂಬರೀಕರಣ ಆಗ್ತಿದ್ರೆ ಅದಕ್ಕೂ ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ ಇವತ್ತು ಹೂಟ್ಗಳಲ್ಲಿ ದಕ್ಷ ಯು ಕಾಲೇಜ್ ಹತ್ರ ಫೋರ್ ಲೈನಿಂಗ್ ಮಾಡಿದೀವಿ ಇವತ್ತು ಸರ್ವಿಸ್ ರೋಡ್ ಮಾಡಿದೀವಿ ಅದಕ್ಕೂ ಗಡ್ಕರಿ ಸಾಹೇಬ್ರ ಕಾರಣ ಹಾಗೆ ನರಸೀಪುರ ರೋಡ್ ಅಲ್ಲಿ ದೊಡ್ಡದ ಮರದವರೆಗೂ ಫೋರ್ ಲೈನಿಂಗ್ ಮಾಡಿದೀವಿ ಅಷ್ಟು ಅದಕ್ಕೂ ನಿತಿನ್ ಗಡ್ಕರಿ ಸಾಹೇಬ್ರ ಕಾರಣ ಇಷ್ಟು ಮಾತ್ರ ಅಲ್ಲ ಇವತ್ತು ಶಂಕುಸ್ಥಾಪನೆ ಆಗ್ತಿರಂತದ್ದು ಲೆವೆಲ್ ಕ್ರಾಸಿಂಗ್ ಒನ್ ಮತ್ತು ಲೆವೆಲ್ ಕ್ರಾಸಿಂಗ್ ಫೈವ್ ಲೆವೆಲ್ ಕ್ರಾಸಿಂಗ್ ಒಂದ್ ಯಾವುದು ಅಂತಂದ್ರೆ ಈ ಪಕ್ಕದಲ್ಲಿರುವಂತಹ ಕ್ರಾಫರ್ಡ್ ಹಾಲ್ ಪಕ್ಕದಲ್ಲಿರುವಂತಹ ರೈಲ್ವೆ ಹಳಿ ಏನಿದೆ ಅಲ್ಲಿ ನಾವು ಅಂಡರ್ ಪಾಸ್ ಮಾಡ್ತೀವಿ ಅದಕ್ಕೂ ಕೂಡ ನಲವತ್ತೈದು ಕೋಟಿ ದುಡ್ಡು ಕೊಟ್ಟಿರೋರು ಯಾರಪ್ಪ ಅಂತಂದ್ರೆ ಅದಕ್ಕೆ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ ಹಾಗೆ ರಾಯಲ್ ಇಂಡ್ ಸರ್ಕಲ್ ಹತ್ರ ಅಲ್ಲೂ ಫ್ಲೈಓವರ್ ಬೇಕು ಲೆವೆಲ್ ಕ್ರಾಸಿಂಗ್ ಇದೆ ಅದಕ್ಕೂ ದುಡ್ಡು ಕೊಡ್ತಾ ಇದಾರೆ ರಿಂಗ್ ರೋಡ್ ನಲ್ಲಿ ಏಳು ಕಡೆ ಏಳು ಕಡೆ ಗ್ರೇಡ್ ಸಪರೇಟ್ ಗಳನ್ನ ಮಾಡ್ತಿದ್ವಿ ಅದಕ್ಕೂ ಸ್ಥಾಪನೆ ಆಗ್ತಿದೆ ಅದಕ್ಕೂ ಕೂಡ ದುಡ್ಡು ಕೊಟ್ಟಿರೋ ಯಾರಪ್ಪ ಅಂತಂದ್ರೆ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ ಇವತ್ತು ಹುಣಸೂರಿನ ಶಾಸಕರಾಗಿರುವಂತಹ ನಮ್ಮ ಹರೀಶ್ ಗೌಡರು ಇದ್ದಾರೆ ಬೈಪಾಸ್ ಅಲ್ಲಿ ಹೋಗ್ಬೇಕಾದ್ರೆ ಕಂಜೇಷನ್ ಬಹಳ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರು ಅದಕ್ಕೋಸ್ಕರವಾಗಿ ಆ ಸಮಸ್ಯೆ ಅದನ್ನ ನಿಭಾಯಿಸ್ಲಿಕ್ಕೋಸ್ಕರವಾಗಿ ಸುಮಾರು ಎಂಬತ್ತಾರು ಕೋಟಿ ರೂಪಾಯಿ ಕೊಟ್ಟದ್ದು ಫೋರ್ ಲೈನಿಂಗ್ ಹರೀಶ್ ಗೌಡ್ರು ಅವ್ರ ಮನವಿನ ಮಾಡಿಕೊಂಡ್ರು ಆ ಮನವಿನ ನಾನು ನಿತಿನ್ ಗಡ್ಕರಿ ಸಾಹೇಬ್ರಿಗೆ ಕೊಟ್ಟಿದ್ದೆ ಅದು ನರೇಂದ್ರ ಶರ್ಮಾ ಅವರ ಮುಖಾಂತರವಾಗಿ ಕಳಿಸ್ಕೊಟ್ಟಿದ್ದಕ್ಕೆ ಗಡ್ಕರಿ ಸಾಹೇಬ್ರ ಎಂಬತ್ತಾರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅದಕ್ಕೂ ಕೂಡ ಇವತ್ತು ನಿತಿನ್ ಗಡ್ಕರಿ ಸಾಹೇಬ್ರಿಗೆ ನಾನು ಧನ್ಯವಾದವನ್ನು ಹೇಳಿಕ್ಕೆ ಬಯಸ್ತೀನಿ ಎಲ್ಲಾ ಕಡೆಗೂ ರಿಂಗ್ ರೋಡ್ ನಲ್ಲಿ ಗ್ರೇಟ್ ಸಪರೇಟ್ ಏನಿದೆ ಅಲ್ಲಿ ಜಿ ಟಿ ದೇವೇಗೌಡ ಸಾಹೇಬರು ಎಲ್ಲಾ ಕಡೆಯ ಸಮಸ್ಯೆ ಆಗುತ್ತೆ ಭೋಗಾದಿ ರೋಡ್ ಅಲ್ಲಿ ಸಮಸ್ಯೆ ಇಲ್ಲಿ ವಿಜಯನಗರ ಫೋರ್ ಸ್ಟೇಜ್ ಅಲ್ಲಿ ಸಮಸ್ಯೆ ರಾಯಲ್ ಇನ್ ಸರ್ಕಲ್ ಹತ್ರ ಸಮಸ್ಯೆ ಈ ತರ ಹೇಳಿದ್ರು ಅದಕ್ಕೂ ದುಡ್ಡು ಕೊಟ್ಟು ಇವತ್ತು ಶಂಕುಸ್ಥಾಪನೆಯನ್ನು ಮಾಡ್ಲಿಕ್ಕೆ ಬಂದಿದ್ರೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ಅದ್ರ ಜೊತೆಗೆ ಮಾನ್ಯ ಸಚಿವರ ಎದುರು ಕಡೆಗೆ ನಾನು ಒಂದೆರಡು ರಿಕ್ವೆಸ್ಟ್ ರಿಕ್ವೆಸ್ಟ್ಗಳನ್ನು ಕೂಡ ನಾನು ಕೊಡ್ಲಿಕ್ಕೆ ಬಯಸ್ತೀನಿ ಗಡ್ಕರಿ ಸರ್ ಯು ವಿಸಿಟೆಡ್ ಮೈಸೂರು ವೇ ಬ್ಯಾಕ್ ಇನ್ ಟೂ ತೌಸಂಡ್ ಟ್ವೆಂಟಿ ಟೂ ಅನ್ ಜೂನ್ ಫಿಫ್ತ್ ಅಟ್ ದಟ್ ಟೈಮ್ ಮೈ ಸೆಲ್ಫ್ ದೆನ್ ಮೂಡಾ ಚೇರ್ಮನ್ ಎಚ್ ವಿ ರಾಜೀವ್ And Muda Commissioner Dinesh, we all came and met you. And we proposed for a peripheral ring road for Mysore, sir. Sir, this is with, Mysore is a growing city. With the construction of one highway between Mumbai and Pune, you change the fate of Pune, sir. And you are going to do the same thing, same development, same future for Mysore, sir. With the construction of 10-line highway between Mysore and Bangalore. You are going to change the fate of Mysore. You are already changing the fate of Mysore. But when Mysore grows, we need peripheral, outer peripheral ring road, sir. After, after meeting you, I, uh, then I met the Honourable Chief, then Chief Minister Basuraj Bommai, sir. And then UD Minister Bharati Basuraj, sir. They were kind enough to release 10 crore for the, for the preparation of DPR for the proposed outer peripheral ring road of Mysore, sir. I once. Once the DPR is completed, I request your kind self to sanction the entire money for the construction of Mysuru outer peripheral ring road, sir. This is my humble request on behalf of every Mysorean, sir. Sir, and one more thing. We, you have already sanctioned a four-line highway between Palani to Kushal Nagar at a cost of 4,130 crores. We need to connect the portal city Mangalore. So we need to have a DPR between... कुशालनगर नगर टू माणी सर आई रिक्वेस्ट यू टू इमीडियेटली आर्डर फॉर एंड आर्डर फॉर प्रिपरेशन ऑफ डीपीआर बिटवीन कुशालनगर नगर एंड माणी सर सर एंड आई हैव वन मोर रिक्वेस्ट सर सर आफ्टर द कंस्ट्रक्शन ऑफ टेन लाइन हाईवे बिटवीन मैसूर एंड बैंगलूरू द पीपल ऑफ बिडदी रामनगर चंदपटना मंड्या मद्दूर इवन देव देर ओन प्रॉब्लम सर दे नीड प्रॉपर एंट्री एंड एक्सिट्स They need foot over bridges. They need underpasses at Hanakari and various other places, sir. I have already requested, and Sumalata Madam also requested many a times. And you are kind enough to sanction nearly thousand two hundred crore for the construction of foot over bridges, for the construction of entry and exit points, and underpasses and over bridges. Now the file is before the secretary, sir. I brought it to your notice while coming back, coming from the airport. मिनिस्टर मिनिस्टर इमिडियट मेमर प्राजेक्ट वेंटरमी इमिडियेट क्लियर ई थैंक यू आ पीपल ऑफ मैसूर मंड्या अंड राम नगर सर थैंक यू सो मच सर सर वि आर फेसिंग लाड ऑफ कंजेशन इन मैसूर सिटी सर हाईवे टू से फै स्टार फ्रम मेट्रोपॉल सर्कल सर विडड टू हव् ए फ्लाईओओ फ्रॉम मेट्रोपॉल सर्कल टू इलावाला अँड वी नीड टू हॅव अनदर फ्लाईओ ओवर फॉर टू अन टू हायवे फायव्ह हायवे सर सो आय विल गिव्ह युअर रिक्वेस्ट सर प्लीज यु नो बी सिंपथेटिक टू मैसूर सर वी नीड दीस बिकॉज हार्ट ऑफ सिटी विल बी कंजस्टेड ड्युरिंग दी यु नो पीक अवर सर ओन टू दि कंजस्ट दी मैसूर सिटी वी नीड टू हॅव दीस फ्लाईओ होप यू विल ऑल्सो सँक्शन दीज हायवे సార్ ఫైనలీ వన్స్ అగేన్ ఐ వుడ్ లైక్ టు థ్యాంక్ యూ ఫార్ ఆర్డరింగ్ ఎర్ ఫార్ కన్స్ట్రక్ ఫార్ ఎక్స్పెన్షన్ ఆఫ్ నంజన్ గూడు మైసూర్ అండ్ నంజన్ గూడు హైవే ఇంటూ సిక్స్ లైన్ ఎక్స్ప్రెస్ లైన్ సార్ విత్ సర్వీస్ రోడ్ ఐ థ్యాంక్ యూ ఆన్ బిహాఫ్ ఆఫ్ ఎవరి మైసూరియన్ అండ్ అండ్ ద పీపుల్ ఆఫ్ నంజన్ గూడు సార్ థ్యాంక్ యూ సో మచ్ సార్ నితిన్ గడ్కరీర్ బు ಇಷ್ಟೆಲ್ಲ ಕೊಟ್ಟಿದ್ದಾರೆ ಕೊಟ್ಟಾಗ ನಮಗೆ ವಿ ಶುಡ್ ಬಿ ಗ್ರೇಟ್ಫುಲ್ ಟು ಹಿಮ್ ಒಳ್ಳೆ ಹೈವೇನ ಕೊಟ್ಟಿದ್ದಾರೆ ಡಿಮಾಂಡ್ ನೆಡ್ಬೇಕಾದ್ರೆ ಕೊಟ್ಟಿದ್ದ ಕೆಲಸದ ಬಗ್ಗೆ ನಾವು ಫಸ್ಟ್ ಹೇಳಬೇಕಾಗುತ್ತೆ ಐ ಐ ಪ್ರೇ ಟು ಗಾಡೆಸ್ ಚಾಮುಂಡೇಶ್ವರಿ ಒನ್ಸ್ ಅಗೇನ್ ಯು ವಿಲ್ ಗೆಟ್ ಎಲೆಕ್ಟೆಡ್ ಫ್ರಮ್ ನಾಗ್ಪುರ್ ಅಂಡ್ ಯು ವಿಲ್ ಬಿ ದಿ ಮಿನಿಸ್ಟರ್ ಫಾರ್ ರೋಡ್ ಟ್ರಾನ್ಸ್ಪೋರ್ಟ್ ಅಂಡ್ ಹೈವೇಸ್ ಫಾರ್ ಅನದರ್ ಫೈವ್ ಇಯರ್ಸ್ ಓನ್ಲಿ ಓನ್ಲಿ ಯು ಆರ್ ಕೇಪಬಲ್ ಆಫ್ ಚೇಂಜಿಂಗ್ ದಿ ಲ್ಯಾಂಡ್ಸ್ಕೇಪ್ ಆಫ್ ಇಂಡಿಯಾ ಸರ್ ಓನ್ಲಿ ಯು ಆರ್ ಕೇಪಬಲ್ ಆಫ್ ಕನೆಕ್ಟಿಂಗ್ ದಿ ಪೋರ್ಟ್ಸ್ ಪರ್ಟಿ ಕನೆಕ್ಟಿಂಗ್ ಆಲ್ ದಿ ಸಿಟೀಸ್ ಥ್ರೂ ಯುವರ್ ರೋಡ್ ನೆಟ್ವರ್ಕ್ ಸರ್ ಐ ವಿಶ್ ಆಲ್ ದಿ ಬೆಸ್ಟ್ ಆನ್ ಬಿಹಾಫ್ ಆಫ್ ಎವ್ರಿ ಮೈಸೂರಿ ಸರ್ ಹಾಗೆ ನಮ್ಮ ಮಾಧಪ್ಪ ಸರ್ ಇದ್ದಾರೆ ಬಹಳ ಅವರು ಮೈಸೂರು ಬಗ್ಗೆ ಆಸಕ್ತಿಯನ್ನು ಪ್ರೀತಿಯನ್ನು ಇಟ್ಕೊಂಡಿರುವಂಥವರು ಅವರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ ಅವರ ಯೋಗದಾನೂ ಕೂಡ ಎಲ್ಲ ವಿಷಯಗಳಲ್ಲೂ ಕೂಡ ಇದೆ ಹಾಗೆ ನಮ್ಮ ರೇವಣ್ಣ ಸರ್ ಬಂದಿದ್ದಾರೆ ಎಡಗೌಡನಳ್ಳಿಯಿಂದ ಮೈಸೂರಿಗೆ ಫೋರ್ ಲೈನ್ ಹಿಂಗ್ ಹೈವೇ ಆಗುತ್ತೆ ನಮ್ಮ ಬಿಳಿಕೆರೆವರೆಗೂ ಆ ಬಿಳಿ ಆ ಹೈವೇನಲ್ಲಿ ಅವರ ಪಾತ್ರ ಬಹಳ ದೊಡ್ಡದಿದೆ ದೊಡ್ಡಗೌಡ್ರಿ ಇವತ್ತು ಬಂದಿಲ್ಲ ಅವತ್ತು ನಿತಿನ್ ಗಡ್ಕರಿ ಸಾಹೇಬ್ರ ಮನೆಗೆ ಹೋದಾಗ ಎಡಗೌಡನಳ್ಳಿಯಿಂದ ಅವ್ರಿಗೆ ಆಗಬೇಕು ಅಂತ ಹೇಳಿಬಿಟ್ಟು ಅವರು ಇದ್ರು ಹಾಗೆ ಸಾರಾ ಮಹೇಶ್ ಅವರು ಕೂಡ ಬಂದಿದ್ರು ಇದು ಆಗಲೇಬೇಕು ಅಂತ ಹೇಳಿದ್ರು ಫೋರ್ ಲೈನಿಂಗ್ ಕೂಡ ಇವತ್ತು ಭೂಮಿ ಪೂಜೆ ನಡೀತಾ ಇದೆ ನಾನು ದೊಡ್ಡಗೌಡ್ರಿಗೆ ಹಾಗೂ ರೇವಣ್ಣ ಸಾಹೇಬ್ರಿಗೆ ಸಾರಾ ಮಹೇಶ ಅಣ್ಣನಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಹೇಳ್ತೇನೆ ಆ ಫೋರ್ ಲೈನಿಂಗ್ ಹೈವೇ ಆದಷ್ಟು ಬೇಗ ಕೆಲಸನು ಕೂಡ ಪ್ರಾರಂಭ ಇದೆ ಇವತ್ತೆಲ್ಲ ಮೈಸೂರಿಯನ್ಸು ಸೇರಿದರೆ ನಾವು ನೀವೆಲ್ಲ ಸೇರಿ ಒಳ್ಳೆ ಮೈಸೂರನ್ನ ಕಟ್ಟೋಣ ಮೈಸೂರಿಗೆ ಮುಂದಿನ ದಿನದಲ್ಲಿ ಒಳ್ಳೇದಾಗಬೇಕು ಮೈಸೂರಿಗೆ ಅಭಿವೃದ್ಧಿ ಆಗಬೇಕು ಟೆಕ್ ಜಾಬ್ ಬರಬೇಕು ಬೆಂಗಳೂರಿನಲ್ಲಿ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಐಟಿ ಕಂಪನಿಗಳಿದೆ ಆದರೆ ಮೈಸೂರಿನಲ್ಲಿ ಅಂತ ಯಾವ ಕಂಪನಿಗಳಿಲ್ಲ ಮೈಸೂರಿಗೆ ಈ ರೋಡು ರೈಲು ನೆಟ್ವರ್ಕ್ ಇಂದಾಗಿ ಖಂಡಿತ ಮುಂದಿನ ದಿನದಲ್ಲಿ ಕಂಪನಿ ಬರುತ್ತೆ ಮೈಸೂರಿನ ಬೆಳೆಸೋಣ ನಮ್ಮ ಮಕ್ಕಳಿಗೆ ನಮ್ಮ ಮನೆ ಭಾಗದಲ್ಲಿ ಕೆಲಸ ಸಿಗುವಂತು ಅದಕ್ಕೋಸ್ಕರ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲೂ ಕೂಡ ನನ್ನ ಮೇಲೆ ಇರಬೇಕು ಅಂತ ಹೇಳಿ ನಾನು ಎಲ್ಲರನ್ನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ